ಸಂಸತ್ನಲ್ಲಿ ಪಾಸ್ ಕೊಟ್ಟಂತ ವಿಚಾರಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ನಾಯಕರು ಪ್ರತಾಪ್ ಸಿಂಹ ಅವರನ್ನ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾವೇರಿಯಲ್ಲಿ ಹಾಗೆಯೇ ರಾಯಚೂರಲ್ಲಿ ರಾಯಚೂರಲ್ಲಿ ಇಲ್ಲಿ ಸಂಸದರಾಗಿರುವಂಥ Ramesh Jigajinagi ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕ್ಷೇತ್ರದವರು ಪಾಸ್ ಕೇಳಿದಾಗ ಕೊಡಲೇಬೇಕಾಗುತ್ತೆ, ಈ ರೀತಿ ಆಗುತ್ತೆ ಅಂತ ಯಾರು ಕೂಡ ಕಲ್ಪನೆ ಮಾಡಿರಲಿಲ್ಲ. ಜನ ಕೇಳಿದ್ದಾರೆ, ಪ್ರತಾಪ್ ಸಿಂಹ ಕೊಟ್ಟಿದ್ದಾರೆ, ಅವರದ್ದೇನು ತಪ್ಪಿಲ್ಲ ಅಂತ ಹೇಳಿ ರಾಯಚೂರಿನಲ್ಲಿ ಸಂಸದ Ramesh Jigajinagi ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಮೊನ್ನೆ ಸಂಸತ್ತಿನಲ್ಲಿ ನಡೆದಿರ್ತಕ್ಕಂಥ ಇದೊಂದು ಘಟನೆ ಅತ್ಯಂತ ಹೀನವಾದ ಘಟನೆ ಇದು. ಯಾಕಂದರೆ ನೋಡ್ರಿ, ಅವತ್ತು ಹಿಂದೆನೂ ಕೂಡ ಡಿಸೆಂಬರು ಡಿಸೆಂಬರ್ ತಿಂಗಳಲ್ಲೇ ಆಗಿತ್ತದು. ಮತ್ತು ಅವತ್ತೇ ಮುಂಜಿ ಬೆಳಿಗ್ಗೆ ಚೇರ್ಮನ್ರು ಬಂದು ಅದರ ವಿಷಯ ಪ್ರಸ್ತಾಪನೆ ಮಾಡಿದರು ಪಾರ್ಲಿಮೆಂಟ್ನಲ್ಲಿ. ಮಾಡಿ ಜೀರೋ ಅವರ್ ಕಾಲಕ್ಕೆ ಒಂದು ಗಂಟೆ ಸುಮಾರು ಈ ಘಟನೆ ಅದು ನಡೆಸೋದು ನಡೆದು ಹೋದದ್ದು. ಇದು ಅತ್ಯಂತ ಮಾನವೀಯತೆ ಇಲ್ಲದಂಥ ಘಟನೆ ಅನ್ನತಕ್ಕಂಥದ್ದು ನಾನು ಭಾಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದರದ್ದು ಸಂಪೂರ್ಣ ಎನ್ಕ್ವೈರಿ ಅಂತೂ ಮಾಡ್ತಾರೆ, ನಾ ದೇಶದಲ್ಲಿ ಮಾಡ್ತಾರೆ. ಅದರ ಆಮೇಲೆ ಇದು ಲೋಕಸಭಾ ಅಧ್ಯಕ್ಷರು ಕೂಡ ಇದನ್ನು ಮಾಡಬೇಕು, ಎನ್ಕ್ವೈರಿ ಮಾಡಬೇಕು ಅನ್ನೋಕ್ಕಂಥ ತೀರ್ಮಾನ ಮಾಡ್ಯಾರ. ಅದು ಖಂಡಿತವಾಗಿ ವಸ್ತುಸ್ಥಿತಿ ಏನದ ಅನ್ನೋದು ಭಾಳ ಬೇಗ ಅದು ಹೊರಗೆ ಬರ್ತದೆ.
ಅಲ್ಲ, ನಿಮ್ಮ ಪಕ್ಷದ ಸಂ ಇದು ನಿಮ್ಮ ಪಕ್ಷದ ಸಂಸದರಿಂದನೇ ಪಾಸ್ ವಿತರಣೆ ಆಗಿದೆ ಅಂತ ಹೇಳಿ
ಭದ್ರತಾ
ನೋಡಿ ಸ್ವಾಮಿ, ನಮ್ಮ ಪಕ್ಷ ಅವ್ರ ಪಕ್ಷದ ಪ್ರಶ್ನೆ ಅಲ್ಲ.
ಒಂದು ಆರೋಪ.
ಈಗ ನನಗೆ ಹದಿನೈದು ಜನ ಅದಾರ, ಹದಿನೈದು ಲಕ್ಷ ಜನ ಮತದಾರ ಅದಾರ ನನ್ನ ಕ್ಷೇತ್ರದಾಗ. ನನ್ನ ಕ್ಷೇತ್ರದಾಗ ಬಂದು ನಾವು ಇಲ್ಲ ರೀ ಹೊಸ ನಿಮ್ಮ ಪಾರ್ಲಿಮೆಂಟ್ ನೋಡ್ತೇವೆ ನಾವು, ನೀವು ಪಾಸ್ ಕೊಡ್ರಿ ಅಂತ ಹೇಳಿದ್ರೆ ಇರ್ಲಕ್ಕ ಇಲ್ಲ ಇಲ್ಲ ಅಂತ ಹೇಳೋಕ್ಕಾಗುತ್ತಾ ಯಾರಿಗಾರೆ? ಆಗೋದಿಲ್ಲ. ಅದಕ್ಕೆ ನಮ್ಮ ನಮ್ಮ ಕ್ಷೇತ್ರದವ್ರು ಬಂದು ಟಿಕೆಟ್ಗೆ ಇದು ಪಾಸ್ ಕೊಡ್ರಿ ಅಂದಾಗ ನಾವು ಕೊಡಲೇಬೇಕಾಗ್ತದ, ಕೊಡೋದಿಲ್ಲ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅವನೇನೋ ಪಾಪ ಯಾವುದೂ ಅದು ಇದು ಹಿನ್ನೆಲೆ ಈ ರೀತಿ ಆಗ್ತದೆ ಅನ್ನೋದು ಯಾವುದೂ ಕಲ್ಪನೆ ಇಲ್ಲ. ಜನ ಬಂದು ಕೇಳ್ಯಾರ, ಅವನು ಕೊಟ್ಟಾನ, ಅವನು ಪಾಪ ಅವನದು ಏನೂ ತಪ್ಪಿಲ್ಲ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನಪ್ಪ.
ಭದ್ರತೆ ವೈಫಲ್ಯ ಅಂತೀರಾ ಸರ್ ಒಂದ್ ಕಡೆ?
ಇದು ಇದು ಖಂಡಿತ ಭದ್ರತೆ ವೈಫಲ್ಯ.
ಅಮಿತ್ ಶಾ ಒಪ್ಕೊಳ್ತಿಲ್ಲ ಸರ್, ಯಾಕೆ ಇದ್ರ
ಯಾವುದು
ಭದ್ರತೆ ವೈಫಲ್ಯ ಬಗ್ಗೆ.
ಈ ಭದ್ರತಾ ವೈಫಲ್ಯ ಅಂತ ಹೇಳಿ ವಿಪಕ್ಷಗಳು.
ನೋಡಿ, ಭದ್ರತೆ ವೈಫಲ್ಯ ನೋಡಿ, ಅಮಿತ್ ಶಾ ಸಾಹೇಬರು ಒಪ್ಕೊಂಡ್ರು ಬಿಟ್ಟರು ಅದ್ರ ಬಗ್ಗೆ ನಾ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ಅಲ್ಲಿ ಭದ್ರತೆಯ ಇದು ಆಗಿದೆ. ಮೊನ್ನೆ ಸಂಸತ್ತಿನಲ್ಲಿ ನಡೆದಿರ್ತಕ್ಕಂಥ ಇದೊಂದು ಘಟನೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.